ಅರೆ, ಈ ರೀತಿಯಾಗಿಯೂ ತೆಳುವಾಗಿ ಪೇಪರ್ ದೋಸೆ ಮಾಡ್ಬೋದು. ತಿನ್ನೋದಕ್ಕೂ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಕೂಡ ಒಬ್ಬರು ವಾಟ್ಸಪ್ ಸ್ಟೇಟಸ್ ನೋಡಿ ಒಮ್ಮೆ ಟ್ರೈ ಮಾಡುವ ಅಂತ ಮಾಡಿದ್ದು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಸೊ ಮೊದಲಿಗೆ 1 ಕಪ್ ರೈಸ್ನ 4 ಅವರ್ ನೆನೆ ಹಾಕ್ಕೊಂಡು, ನಂತರ ಮಿಕ್ಸ್ಚರ್ ಜಾರ್ನಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸಿ, ಉಪ್ಪು ಸೇರಿಸಿ ಬ್ಲೆಂಡ್ ಮಾಡ್ಕೋಬೇಕು. ನಂತರ ಬ್ಲೆಂಡ್ ಮಾಡ್ಕೊಂಡಿರೋ ದೋಸೆ ಬ್ಯಾಟ್ರನ್ನು, ಅಂದರೆ ದೋಸೆ ಹಿಟ್ಟನ್ನು ಒಂದು ಬಾಟಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನಾನಿಲ್ಲಿ ಜೀರಾ ಬಾಟಲ್ ತೊಗೊಂಡಿದ್ದೀನಿ, ನೀವು ವಾಟರ್ ಬಾಟಲ್ ಸಹ ಇದ್ದರೆ ಯೂಸ್ ಮಾಡ್ಕೋಬೋದು. ನೋಡಿ, ದೋಸೆ ಹಿಟ್ಟು ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು, ತುಂಬ ತೆಳುವಾಗಿರಬೇಕು. ನೀರು ದೋಸೆಗೆ ಯೂಸ್ ಮಾಡ್ತೀವಲ್ಲ, ಅದೇ ಥರ ಇರಬೇಕು. ನಂತರ ವಾಟರ್ ಬಾಟಲ್ ಮುಚ್ಚಳವನ್ನು ಸೂಜಿ ಅಥವಾ ಪಿನ್ ಬಳಸ್ಕೊಂಡು ಚಿಕ್ಕ ಚಿಕ್ಕ ಹೋಲ್ ಮಾಡ್ಕೋಬೇಕು. ಸೊ ಮುಚ್ಚಳ ಕ್ಲೋಸ್ ಮಾಡಿಕೊಂಡು ಸ್ಟವ್ ಮೇಲೆ ಪಾನ್ ಇಟ್ಟು, ಪಾನ್ ಕಾದಿದ ಮೇಲೆ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ಎಷ್ಟು ತೆಳುವಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಲೈಕ್ ಮಾಡ್ತಾರೆ. ಒಮ್ಮೆ ನೀವು ಸಹ ಟ್ರೈ ಮಾಡಿ ನೋಡಿ.